ನಮಸ್ತೆ. ಬೆಂಗಳೂರು ಪ್ರತಿಷ್ಠಿತ ಶೇಷಾದ್ರಿಪುರಂ ನಟರಾಜ ರೆಸಿಡೆನ್ಸಿಗಳಲ್ಲಿ ಒಂದು ಅದ್ದೂರಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿದ. ಬಹಳಷ್ಟು ಮಹಿಳೆಯರೇ ಕಾಣಿಸ್ತಾ ಇದ್ದಾರೆ. ಮಹಿಳೆಯರು ಎಲ್ಲ ಖುಷಿಯಾಗಿದ್ದಾರೆ. ಕೃಷ್ಣ ಹೆಗ್ಡೆ ಅವರ ಬಗ್ಗೆ ಮತ್ತೆ ಕಾರ್ಯಕ್ರಮದ ಬಗ್ಗೆ ಏನ್ ಹೇಳಿ?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅನಿತಾ ತಾಯಿ ಅಂತೇಳಿ. ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರು ಮತ್ತು ಮಹಿಳಾ ಹಕ್ಕುಗಳ ಪರಿಷತ್ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಇದ್ದೀನಿ. ಈ ದಿನ ಜನತಾ ಪಕ್ಷದ ಕಾರ್ಯಕ್ರಮನ ಹೋಟೆಲ್ ಅಲ್ಲಿ ಅರೇಂಜ್ ಮಾಡಿದ್ರು. ವಾಣಿ ಮೇಡಮ್ ಅವರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮ ನಡೀತು. ಚಂದ್ರಶೇಖರ್ ಸರ್ ಅವರು ಬಂದಿದ್ರು. ಹಲವಾರು ಪದಾಧಿಕಾರಿಗಳು ನಮ್ಮ ಜನತಾ ಪಾರ್ಟಿ ಪಕ್ಷದ ದಲ್ಲಿ ಈ ದಿನ ಮೇಡಮ್ಗೆ ಅಧ್ಯಕ್ಷರು ಪೋಸ್ಟಿಂಗ್, ನಿರ್ಮಲಾ ಮೇಡಮ್ಗೆ ಅಧ್ಯಕ್ಷರು ಪೋಸ್ಟ್ ಬೇರೆ ಇವತ್ತು ಆಯೋಜಿಸಲಾಗಿತ್ತು, ನೀಡಲಾಗಿತ್ತು. ಅದು ಚಂದ್ರಶೇಖರ್ ಅವರು ಸರ್ ಅವರ ನೇತೃತ್ವದಲ್ಲಿ. ಹಾಗಾಗಿ ನಮ್ಮ ಸಂಘಟನೆಯವರು ನಾಗೇಶ್ ಸರ್ ಅವರಾಗಿರ್ಬೋದು, ನಮ್ಮ ಗೋಡು ಸರ್ ಆಗಿರ್ಬೋದು, ಎಲ್ಲ ಪದಾಧಿಕಾರಿಗಳು ತುಂಬಾ ಅದ್ದೂರಿಯಿಂದ ಕಾರ್ಯಕ್ರಮ ನಡೆಸ್ಕೊಟ್ರು. ಅದು ಎಲ್ಲ ಆಯೋಜನೆಗೆ ನಮ್ಮ ವಾಣಿ ಮೇಡಮ್ ಇವತ್ತು ಅಧ್ಯಕ್ಷತೆ ವಾಣಿ ಮೇಡಮ್ ಕಡೆಯಿಂದ ನಡೀತು. ಆದ್ರೆ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ಚೆನ್ನಾಗಾಯ್ತು. ಎಲ್ಲರೂ ಈ ರಾಜಕಾರಣದಿಂದ ಎಂಟು ನಾಲ್ಕು ಜನ ಎಲ್ಲಾ ಪಕ್ಷನೂ ನೋಡಿದ್ದಾರೆ ಜನಗಳು. ಆದ್ರೆ ಈ ಪಕ್ಷದಲ್ಲಿ ಏನಾದ್ರು ಒಂದು ಒಲವು ಕಾಣ್ಬೋದು, ನಮ್ಗೆ ಒಳ್ಳೇದಾಗುತ್ತೆ ಅಂತ ಎಲ್ಲರೂ ಒಂದು ಹೆಜ್ಜೆ ಮುಂದಿಟ್ಟಿದೀವಿ. ಒಳ್ಳೇದಾಗ್ಲಿ, ಈ ಪಕ್ಷ ಮುಂದೆ ಬಂದು ನಾಲ್ಕು ಜನಕ್ಕೆ ಸಹಾಯ ಮಾಡ್ಬೇಕು. ಎಲ್ಲಿ ಅನ್ಯಾಯ ಆಗ್ತಿದೆ ಅಲ್ಲಿ ಜನತಾ ಪಕ್ಷ ಇರುತ್ತೆ ಅಂತ ನಂಬ್ಕೊಂಡು ನಾವು ಸಪೋರ್ಟ್ ಮಾಡ್ತಾ ಇದೀರಿ. ನಾವು ಈ ಪಕ್ಷದಲ್ಲಿ ಇರ್ತೀರಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಸಾಕು.